ಒಂದು ವಿಚಾರ ತಲೆನಲ್ಲಿ ಇಟ್ಕೊಳ್ಬೇಕಾಗತ್ತೆ ನಾವು. ವೇದಗಳ ಕಾಲದಿಂದ, ಭೂಮಿ ಅನ್ನೋದು ಸೃಷ್ಟಿಯಾದ ಕಾಲದಿಂದ ಭಗವಂತ ಬಹಳಷ್ಟು ಜೀವಿಗಳನ್ನ ವೈವಿಧ್ಯಮಯವಾಗಿ ಸೃಷ್ಟಿ ಮಾಡಿದಾನೆ. ಕಾರಣ ಏನು ಅಂತ ಹೇಳಿದ್ರೆ, ಗೋವರ್ಧನ್ ಸಾಹೇಬ್ರು ಹೇಳ್ತಾ ಇದ್ರು, ಬ್ಯಾಲೆನ್ಸ್ ಆಗ್ಬೇಕು ಪ್ರಕೃತಿ ಅಂತ. ಏನ್ ಬ್ಯಾಲೆನ್ಸ್ ಅಂದ್ರೆ ಏನು? ಸಮತೋಲನವಾಗಿರ್ಬೇಕು ಅನ್ನೋದಾದ್ರೆ ಏನು? ಯಾವುದು ಸಮತೋಲನವಾಗಿರ್ಬೇಕು? ಅದಕ್ಕೆ ವೇದದಲ್ಲಿ ಒಂದು ವಾಕ್ಯ ಇದೆ, ಹೇಗ್ ಬಂತು ಸೃಷ್ಟಿ, ಹೇಗಾಯ್ತು ಅಂತ. ಆಕಾಶಾತ್ ವಾಯು. ಮೊದಲು ಪ್ರಪಂಚ ಅನ್ನೋದೇನೂ ಇರಲಿಲ್ಲ, ಬರೀ ಆಕಾಶ. ಆಕಾಶ ಅಂದ್ರೆ ಏನೂ ಇಲ್ಲದೆ ಇರುವಂಥದ್ದು. ಆದ್ರಿಂದ ಒಂದು ಹಾಟ್ ಬಲೂನು ವಾಯು ತುಂಬ್ಕೊಂತದಕ್ಕೆ ಆಕಾಶಾತ್ ವಾಯು, ಗಾಳಿ ತುಂಬ್ಕೊಂತು. ವಾಯುರ್ ಅಗ್ನಿ, ಪ್ರೆಷರ್ ಜಾಸ್ತಿ ಆದಾಗ ಏನಾಯ್ತು? ಬೆಂಕಿ ಆಯ್ತದು. ಅಗ್ನಿರ್ ಆಪಹ, ಆ ಬೆಂಕಿ ಸಾಂಸಕ್ಕೆ ಬರ್ಬೇಕಾದ್ರೆ ನೀರಿನ ಅಂಶ ಬರ್ಬೇಕಾಯ್ತು. ಆಮೇಲೆ ಸೃಷ್ಟಿಯಾಗಿದ್ದು ಪೃಥ್ವಿ. ಆ ಪೃಥ್ವಿ ಮೇಲೆ ಬೆಳೆದಂತಹದ್ದು ಅನ್ನ. ಆ ಅನ್ನವನ್ನ ಸೇವಿಸ್ಲಿಕ್ಕೆ ಬಂದಂಥದ್ದು ಪುರುಷ ಅಂತ. ಅಂದ್ರೆ ಈಗ ನಾವು ಕೇವಲ ಪುರುಷ ಅನ್ನೋದು ಒಂದು ಲಿಂಗ, ಗಂಡಸ್ ಮಾತ್ರ ಅಲ್ಲ, ಎಲ್ಲ ಜೀವ ವೈವಿಧ್ಯತೆಗಳು ಬಂದಿದ್ದು ಯಾವ್ದ್ರಿಂದ ಅಂದ್ರೆ ಆ ಆಹಾರ, ಏನು ಆಹಾರ ಭಗವಂತ ಕೊಟ್ಟ ಅದರ ಕನ್ಸಂಪ್ಷನ್ಗೋಸ್ಕರ ಬಂದಂಥದ್ದು ಎಲ್ಲ ಜೀವಿಗಳು. ಅದರಲ್ಲಿ ಕೋಟ್ಯಾಂತರ ಜೀವಿಗಳಿದೆ, ನಮ್ಮ ಕಣ್ಣು ಕಾಣುವಂಥದ್ದು ಸದೃಶ ಮತ್ತೆ ಅಸದೃಶ ಅಂತ. ಹಾಗಾದ್ರೆ ನಾವು ಮನುಷ್ಯನಾಗಿ ಹುಟ್ಟಿದ್ದು ಇಡೀ ಭೂಮಂಡಲವನ್ನ ಅಧಿಕಾರಯುತವಾಗಿ ಆಳ್ಲಿಕ್ಕ, ಕಾಡನ್ನ ನಾಶ ಮಾಡ್ಲಿಕ್ಕ. ನಮ್ಮ ಬಹಳಷ್ಟು ಜನ ನನ್ಗೆ ಇಲ್ಲಿರುವಂಥವ್ರು ಅಧಿಕಾರಿಗಳು ಪರಿಚಯ ಇರೋರು ಇದ್ದಾರೆ. ಜನವರಿ ತಿಂಗಳು ಬಂತು ಅಂದ್ರೆ ಡಿಸೆಂಬರ್ನಿಂದನೇ ಪ್ರಾರಂಭ ಆಗುತ್ತೆ ಮಾಕ್ಲಿ ಬೆಟ್ಟಕ್ಕೆ, ಉಜ್ಜಿನಿ ಬೆಟ್ಟಕ್ಕೆ, ಈ ಥರ ಸುಮಾರು ಬೆಟ್ಟಗಳಿಗೆ ಬೆಂಕಿ ಕಿಚ್ಚು ಹಾಯಿಸುವಂಥದ್ದು. ನಾವಿಲ್ಲೆಲ್ಲ ಕುತ್ಕೊಂಡು ಜೀವ ವೈವಿಧ್ಯದ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಡಿಸೆಂಬರ್ ಕಳೆದ್ರೆ ಜನವರಿ ಫೆಬ್ರವರಿನಲ್ಲಿ ಬೆಂಕಿ ಇಟ್ಟು ಸುಟ್ಟಾಕ್ತೀವಿ. ನಮ್ಮ ಲೆಕ್ಕದಲ್ಲಿ ಆ ಬೆಂಕಿ ಯಾವ ತರ ಕಾಡುತ್ತೆ ಕಾಡ್ಗಿಚ್ಚು ಅಂತ ಹೇಳಿದ್ರೆ, ತಾನಾಗ್ ತಾನು ಕಾಡ್ಗಿಚ್ಚಾಗೋದು ಪ್ರಕೃತಿ ಲಕ್ಷಣ. ಆದ್ರೆ ಮನುಷ್ಯ ಸ್ವಯಂಕೃತವಾಗಿ ಮಾಡುವಂಥದ್ದು ಪ್ರಕೃತಿಯ ವಿನಾಶ. ಅಲ್ಲಿ ಅದು ವಿಕೃತ ಮನೋಭಾವನೆ. ಅವತ್ತು ನಮ್ಗಾಗುವಂತ ಲಾಸ್ ಏನು ಅಂತ ಏನಾದರೂ ಕೇಳಿದ್ರೆ, ಯಾರು ಯಾವುದೇ ಸರ್ಕಾರಗಳಾಗ್ಬೋದು, ಯಾವುದೇ ವ್ಯಕ್ತಿಗಳಿಂದ ತುಂಬಲಾಗದ ನಷ್ಟ ಅದು. ಕಾರಣ ಏನು ಅಂತ ಹೇಳಿದ್ರೆ, ಕೋಟ್ಯಾಂತರ ಜೀವರಾಶಿಗಳು ಅವತ್ತು ನಾಶ ಆಗುತ್ತೆ, ಸಸ್ಯಗಳು ನಾಶ ಆಗುತ್ತೆ. ಈ ಭೂಮಿ ಮೇಲೆ ಕೇವಲ ಮನುಷ್ಯನಿಗೆ ಮಾತ್ರ ಬದುಕೋ ಅಧಿಕಾರನ ದೇವರು ಕೊಟ್ಟಿಲ್ಲ. ಇವತ್ತು ಇಲ್ಲಿ ಆಯುರ್ವೇದಿಕ್ ವಿದ್ಯಾರ್ಥಿಗಳು ತಮ್ಮ ಜೀವನದ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಹಿಂದೆ ಹಳ್ಳಿಗಳಲ್ಲಿ ಒಂದು ಡೆಲಿವರಿ ಆದ್ರೆ ಸನ್ನಿ ಅಂತ ಆಗ್ತಾ ಇತ್ತು ಆ ಹೆಣ್ಮಕ್ಳಿಗೆ. ಅದನ್ನ ಸನ್ನಿ ಗಿಡನೇ ಅಂತ ಇತ್ತು. ಆ ಗಿಡದ ಔಷಧಿ ಮಾಡಿಕೊಡ್ತಾ ಇದ್ರು, ಆ ಕಾಯಿಲೆ ಗುಣವಾಗ್ತಾ ಇತ್ತು. ಇವತ್ತು ನಮ್ಮ ಭಾಗದಲ್ಲಿ ಬಹಳಷ್ಟು ಜನ ಹಾವುಗಳು ಕಚ್ಚಿದ್ರೆ ಆಸ್ಪತ್ರೆಗೆ ಹೋಗೋರ ಸಂಖ್ಯೆ ಕಡಿಮೆ. ಬಹಳಷ್ಟು ಜನ ನಾಟಿ ಔಷಧಿನ ಮಾಡಿ ಒಂದು ರಾತ್ರಿ ಪೂರ್ತಿ ಅವ್ರನ್ನ ಎಚ್ಚರಿಕೆ ಇರೋಂಗೆ ಇದ್ದು ನಾಟಿ ಔಷಧಿ ಕೊಟ್ಟು ಮೇಲ್ ಮಾಡಿರುವಂಥದ್ದು ಸಾವಿರಾರು ಉದಾಹರಣೆ ನಮ್ಮ ಗ್ರಾಮದಲ್ಲೇ ಇದೆ. ಎಲ್ಲಿಂದ ಹೆಚ್ಚು ಕಡಿಮೆ ಆದ್ರೂ ಇಲ್ಲಿ ತಗೊಂಡ್ಬರ್ತಾರೆ, ನೂರಾರು ಜನಕ್ಕೆ ಅದರ ಉಪಯೋಗ ಆಗಿದೆ. ಮಾಕಳಿ ಅಂತ ಹೇಳಿದ್ರೆ ಇದೊಂದು ಬಹಳ ಶ್ರೇಷ್ಠವಾದಂಥ ಮುನಿ ಮಾರ್ಕಂಡೇಯ ತಪಸ್ ಮಾಡಿದ ಜಾಗ. ಮತ್ತೆ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಬಹಳಷ್ಟು ಜನ ಪಾಳೆಗಾರರು ಸಹ ಕೋಟೆ ಕೊತ್ತಲಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸಹ ಬೆಟ್ಟದ ಮೇಲೆ ಒಂದು ಕೋಟೆ ಮತ್ತೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಕೆಳಗಡೆ ಹಾಲು ಮುತ್ತರಾಯ ಕಣಿವೆ ಅಂತ ಒಂದು ಇದೆ. ಏನದು ಹಾಲು ಮುತ್ತರಾಯನ ಕಣಿವೆ ಅಂತ ಹೇಳಿದ್ರೆ, ಅಲ್ಲಿ ಬರುವಂತ ಸ್ವಾಭಾವಿಕವಾದಂತ ನೈಸರ್ಗಿಕವಾಗಿ ಬರುವಂತ ನೀರು ನಿಮ್ಮ ಯಾವ RO plants ಅಲ್ಲೂ ಬರಕ್ ಸಾಧ್ಯನೇ ಇಲ್ಲ. ಅಷ್ಟು pH ಎಷ್ಟಿರ್ಬೇಕು ನೀರಿಗೆ ಅಷ್ಟೇ pH value ಇರುವಂತ ನೀರು, ಪರಿಶುದ್ಧವಾದ ನೀರು ವರ್ಷದ 365 ದಿವಸನೂ ಸಿಗುತ್ತೆ. ಇವತ್ತು ನಾವೇನ್ ಅನ್ಕೊಂಡಿದೀವಿ, ಆಗ್ಲೇ ಮಾತಾಡ್ತಾ ಹೇಳಿದ್ರು, ಇದು ಒಂದು ದಿವಸ ಮಾತ್ರ ವಿಶೇಷವಾದ ದಿನ ಅಂತ ಆಚರಣೆ ಮಾಡೋದಲ್ಲ. ಈಗ ಅವ್ರು ಹೇಳಿದಾಗೆ ಫಾದರ್ ಡೇ, ಮದರ್ ಡೇ, ಇನ್ನೂ ಯಾವ್ಯಾವ್ದೋ ಡೇಗಳು, ಎಲ್ಲಾ ಡೇನು ನೀವು ಬೇಕಾದ್ರೆ ಅವತ್ತಿನ ದಿವಸದಲ್ಲಿ ಆಚರಣೆ ಮಾಡಿ. ಆದ್ರೆ ಜೀವ ವೈವಿಧ್ಯಮಯವಾದಂತಹ ದಿನವನ್ನ 365 ಕಾಲು ದಿನಾನೂ ನಾವು ಆಚರಣೆ ಮಾಡ್ಬೇಕು. ಕಾರಣ ಏನು ಅಂತ ಹೇಳಿದ್ರೆ, ನಾವೆಲ್ಲ ಪ್ಯಾರಾಸೈಟ್, ಅವ್ರಾಗ್ಲೇ ಹೇಳಿದ್ರು ಏನು, ನಾವೆಲ್ಲ ಪರಾವಲಂಬಿಗಳು. ಯಾವುದ್ರ ಮೇಲೆ ಪರಾವಲಂಬನೆ ನಮ್ದು? ಬೆಳಗ್ಗೆ ಇದ್ರೆ ರಾತ್ರಿ ಮಲಗೋ ತನಕ, ಮಲಗಿದ್ದಾಗದಲ್ಲೂ ಸಹ ನಾವು ಪರಾವಲಂಬಿಗಳೇ. ನಮ್ಗೆ ಆಕ್ಸಿಜನ್ ಬೇಕು, ಯಾವ ಡಾಕ್ಟ್ರು ಬಂದು ನಮ್ಮ ಮೂಗಿಗೆ ವೆಂಟಿಲೇಟರ್ನಿಂದ ಆಕ್ಸಿಜನ್ ಕೊಡ್ತಾ ಇಲ್ಲ, ಭಗವಂತ ಕೊಡ್ತಾ ಇದ್ದಾನೆ. ಪ್ರಕೃತಿ ರೂಪದಲ್ಲಿ ಆಕ್ಸಿಜನ್ ಸಿಗ್ತಾ ಇದೆ. ಬೆಳಗ್ಗೆ ಎದ್ರೆ ಸಾಯಂಕಾಲ ಸೂರ್ಯ ಮುಳುಗೋ ತನಕ ಬೆಳಕು ಮತ್ತೆ ಶಾಖ ಕೊಡ್ತಾ ಇದ್ದಾನೆ. ನಾವು ಅವನ್ನ ಭಗವಂತ ಅಂತಾನೆ ಕರಿತೀವಿ ಸೂರ್ಯ. ಅದನ್ನ ನಾವು ಸರಿಯಾಗಿ ಇಟ್ಕೊಳ್ಬೇಕು. ಟ್ರೆಕ್ಕಿಂಗ್ ನೆಪದಲ್ಲಿ ಬಹಳಷ್ಟು ಜನ ಯುವಕರು ಇವತ್ತು ಮಾಕಳಿ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ಅವರ ಕೊಡುಗೆ ಏನು ಅಂತ ಹೇಳಿದ್ರೆ, ಶೂ ಹಾಕೊಂಡು ತುಳಿಯೋದು, ಪ್ಲಾಸ್ಟಿಕ್ ಬಾಟ್ಲನ್ನ ಬಿಸಾಕೋದು. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಮತ್ತೆ ಸಂಸ್ಥೆಯವರು ತಾವಿಲ್ಲಿದ್ದೀರಿ, ಪ್ರತಿಯೊಬ್ಬರು ಬ್ಯಾಗ್ನು ಚೆಕ್ ಮಾಡಿ ಕಳಿಸಿ. ಎಷ್ಟು ಪ್ಲಾಸ್ಟಿಕ್ ಬಾಟ್ಲನ್ನ ಅವ್ರು ತಗೊಂಡೋಗಿರ್ತಾರ ಮತ್ತೆ ಅವ್ರು ಖಾಲಿ ಬಾಟ್ಲಾದ್ರೂ ವಾಪಸ್ ತರುವಂತ ಒಂದು ವ್ಯವಸ್ಥೆ ಮಾಡಿಸಿ. ನೀರು ಕುಡಿದು ಎಲ್ಲಂದ್ರಲ್ಲಿ ಬಿಸಾಕೋದ್ರಿಂದ ಆ ಪ್ಲಾಸ್ಟಿಕ್ನ ಸೇವನೆ ಮಾಡಿದಂಥ ಸಾವಿರಾರು ಜಂತುಗಳು ಹಾಳಾಗೋಗುವಂಥ ಪರಿಸ್ಥಿತಿ ನಮ್ಮಿಂದ ನಿರ್ಮಾಣ ಆಗುವಂಥದ್ದನ್ನ ತಡೆದ್ರೆ, ಇಂಥ ಕಾರ್ಯಕ್ರಮಗಳನ್ನ ಮಾಡಿದ್ರಲ್ಲಿ ನಮ್ಗೆಲ್ರಿಗೂ ಸಹ ಯಶಸ್ಸಾಗುವಂಥ ಸಂದರ್ಭ ಬರುತ್ತೆ. ಇವತ್ತು ನಾವು ಮಾತನಾಡ್ತಾ ಹೇಳ್ತಾ ಇದ್ದೇವೆ, ಬಹಳಷ್ಟು ಬಿಸಿಲಿದೆ, ಇಡೀ ಪ್ರಪಂಚಕ್ಕೇನೆ ಟೆಂಪರೇಚರ್ ಜಾಸ್ತಿ ಆಗ್ತದೆ. ಕಾರಣ ಏನು? ನನ್ನ ಮನೆಯಲ್ಲಿ ಟೀ ಕುಡ್ದೆ ಐಟಮ್ ಇರಬೇಕು, ನನ್ನ ಮನೆಯಲ್ಲಿ ಮರ ಮಟ್ಟಗಳನ್ನ ಕಡ್ದೆ ನಾವು ಜೀವನ ಮಾಡಬೇಕು. ಎಲ್ಲ ಅಲಂಕಾರ ಮತ್ತೆ ಶೋಕಿಗೆ ಜೀವನ ಮಾಡ್ತಾ ಇದ್ದೀವಿ ಹೊರತು ನಮ್ಮಲ್ಲಿ ಎಷ್ಟು ಜನ ನಾನು ಹುಟ್ಟಿದಾಗಿಂದ ಸಾಯೋ ತನಕ ಇಷ್ಟು ಮರ ಬೆಳೆಸಿದ್ದೀನಿ, ಇಷ್ಟು ಗಿಡ ಬೆಳೆಸಿದ್ದೀನಿ, ಅಥವಾ ಗಿಡನ ನಾಶ ಮಾಡಿಲ್ಲ ಅನ್ನುವಂಥ ಒಂದು ಸಂಕಲ್ಪವನ್ನು ನಾವು ಮಾಡ್ಕೊಳ್ಳೋ ಶಕ್ತಿ ಇದೆ. ನಾವು ಮಾತ್ರ ಪ್ರಕೃತಿಯ ಮಕ್ಕಳಾಗಿ ಬದುಕಲಿಕ್ಕೆ ಸಾಧ್ಯ. ಇವತ್ತು ತುಂಡು ಭೂಮಿಗಳನ್ನ ಇಟ್ಕೊಂಡಂತ ಜನ ಒಂದು ಮನೆ 30-40 ಸೈಟ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ 2 ಗಿಡ ಬೆಳೆಸ್ತಾರೆ. ನಮಗೆ 30-40 ಎಕರೆ ಜಮೀನಿದ್ರೂ ಸಹ ಗಿಡ ಬೆಳೆಸುವಂತ ಮನಸ್ಥಿತಿಗೆ ನಾವು ಹೋಗೋದಿಲ್ಲ. ಇಲ್ಲಿ ಒಬ್ಬ ಪ್ರಗತಿಪರ ರೈತರು ನಮ್ಮ ಮುಂದೆ ಕೂತಿದ್ದಾರೆ, ಶಿವಪ್ಪ. ಅವರ ತೋಟದಲ್ಲಿ 40% ಫಾರೆಸ್ಟ್ ಗಿಡಗಳೇ ಇದೆ ಇವತ್ತು. ಅವ್ರ ಭೂಮಿ ಎಷ್ಟಿದೆಯೋ ಅದರಲ್ಲಿ ಶೇಕಡ ಒಂದು 40 ಭಾಗ ಜನಕ್ಕೆ ಅನುಪಯುಕ್ತವಾದ ಗಿಡ, ಆದ್ರೆ ಪ್ರಕೃತಿಗೆ ಅದು ಬಹಳ ಉಪಯುಕ್ತವಾದ ಮರಗಳು ಬೆಳೆದು. ನಾನು ಕೇಳ್ತಾ ಇರ್ತೀನಿ ಯಾವಾಗಲೂ, ಏನಪ್ಪಾ ಇಷ್ಟೊಂದು ಮರಗಳನ್ನೇನು ಕಟ್ಗಿಟ್ ಮಾಡಿಸ್ತೀಯಾ ಅಂದ್ರೆ, ನಾನು ಸಾಯೋ ತನಕ ಮಾಡಲ್ಲಪ್ಪ, ನಾನು ಸತ್ ಮೇಲೆ ಯಾರೇನನ್ನ ಮಾಡ್ಕೊಳ್ಳಿ ಅಂದ್ರೆ, ನನ್ನ ಕೊಡುಗೆ ಪ್ರಕೃತಿಗೆ ಕೊಟ್ಟಿದ್ದೀನಿ, ನಾನು ಹುಟ್ಟಿದ್ದೀನಿ, ನಾನು ಸಾಯ್ತೀನಿ. ಹುಟ್ಟು ಸಾವಿನ ಮಧ್ಯೆ ನನ್ನ ರಕ್ಷಣೆಯಲ್ಲಿ ಪ್ರಕೃತಿಗೆ ಒಂದಷ್ಟು ರಕ್ಷಣೆ ಕೊಡ್ಬೇಕು. ಯಾಕೆಂದ್ರೆ ನಾನು ಅದರಿಂದ ನೀರನ್ನ ಉಚಿತವಾಗಿ ಬಳಸ್ಕೊಂಡಿದ್ದೀನಿ. ಮಳೆ ಬಂತು ಅಂತ ಹೇಳಿದ್ರೆ ಎಷ್ಟು ಗ್ಯಾಲನ್ ನೀರು ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ನಮ್ಗಿಲ್ಲಿ ಕಾವೇರಿಯಿಂದ ನೀರು ಹರಿದೋಯ್ತು ಅಂತ ಹೇಳಿದ್ರೆ ಪ್ರಾಣ ಆದ್ರೂ ಬಿಡ್ತೀವಿ, ಕಾವೇರಿ ನೀರು ಬಿಡಲ್ಲ ಅಂತ ಹೇಳಿ ಅಲ್ಲಿ ಕುತ್ಕೊಳ್ತೀವಿ ರೋಡ್ನಲ್ಲಿ. ಆದ್ರೆ ಆ ನೀರನ್ನ ಕೊಟ್ಟ ಭಗವಂತ ನಿಮ್ಮನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆಕ್ಸಿಜನ್ ಕೊಟ್ಟ ಭಗವಂತ ನಿಮ್ಮನ್ನು ಸರಿಯಾಗಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾನೆ. ಬೆಳಕು ಕೊಟ್ಟ ಭಗವಂತನೂ ಅದನ್ನೇ ಹೇಳ್ತಾನೆ. ಆದ್ರೆ ಮನುಷ್ಯ ಒಂದು KEB ಆಫೀಸ್ಗೆ ಹೋಗಿ ಕರೆಂಟ್ನ ಕರೆಕ್ಟ್ ಲೆಕ್ಕದಲ್ಲಿ ಮೀಟರ್ ದುಡ್ಡು ಕಟ್ತೀವಿ ಅಂತ ಹೇಳಿದ್ರು ಮತ್ತೆ ಒಬ್ಬ ಇಂಜಿನಿಯರ್ ಬಂದ ತಕ್ಷಣ ನಮಸ್ಕಾರ ಸರ್ ಅಂತ ಹೇಳ್ತೀವಿ. ಭಗವಂತನಿಗೆ ಯಾವತ್ತೂ ನಾವು ನಮಸ್ಕಾರ ಹಾಕಲ್ಲ. ಭಗವಂತನಿಗೆ ನಮಸ್ಕಾರ ಹಾಕೋದು ಅಂದ್ರೆ ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೊಳ್ಳದೆ ಇರುವಂಥದ್ದು. ಅಂತಹ ಒಂದು ಮನುಷ್ಯರಾಗಿ ನಾವು ಬಾಳುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಮತ್ತೆ ರೈತರು ತಮ್ಮ ಎಷ್ಟು ಜಮೀನಿದ್ರೆ ಅದರಲ್ಲಿ ಒಂದು 10 ಗುಂಟೆಯಷ್ಟು ಔಷಧಿ ಸಸ್ಯಗಳನ್ನ ಬೆಳೆಯುವಂತ ಒಂದು ರೂಢಿ ಮಾಡ್ಕೊಳ್ಳೋಣ. ಹಿಂದೆ ಈ ಬೆರಳುಗಳ ಸನ್ನಲ್ಲಿ ಮತ್ತೆ ಕಾಲುಗಳಲ್ಲಿ ಎಲ್ಲ ಒಂಥರ ಗುಳ್ಳೆಗಳಾಗ್ತಾ ಇತ್ತು ಬಹಳಷ್ಟು ಜನಕ್ಕೆ. ಅದನ್ನ ನಾವು ಲೋಕಲ್ ಭಾಷೆನಲ್ಲಿ ಗಜ್ಜಿ ಅಂತ ಕರಿತಾ ಇದ್ವಿ. ಅದಕ್ಕೆ ಹೋಗಿ ನೀವು ಯಾವ ಡಾಕ್ಟರ್ ಹತ್ರ ಔಷಧಿ ತಗೊಳ್ಳೋದಕ್ಕಿಂತ ಮನೆಯಲ್ಲಿ ಉಮ್ಮತ್ತಿಕಾಯಿ ಅಂತ ಸಿಗುತ್ತೆ ಊರು ಹಳ್ಳಿಗಳಲ್ಲಿ. ಆ ಕರಿ ಉಮ್ಮತ್ತಿಕಾಯಿಗೆ ಒಂದು ಸ್ವಲ್ಪ ಗಂಧಕ ಮತ್ತೆ ಪಾದರಸನ ಹಾಕಿ ಬೆಂಕಿನಲ್ಲಿ ಚೆನ್ನಾಗಿ ಕೆಂಡದಲ್ಲಿ ಸುಟ್ಟು ಅದನ್ನ ಹೊಂಗೆ ಎಣ್ಣೆನಲ್ಲಿ ಅರ್ದು ಬಿಟ್ಟು ಹಚ್ಚೋರು. ಕೇವಲ 3 ಲೇಪನ, 3 ಸರ್ತಿ ಲೇಪನ ಅಂದ್ರೆ 1.5 ದಿವಸದಲ್ಲಿ ಅದು ಪೂರ್ತಿ ಉದುರೋಗಿ ಚರ್ಮ ಮಾಮೂಲಿ ಹೇಗಿರ್ತಿತ್ತೋ ಆ ಮಟ್ಟಕ್ಕೆ ಬಂದ್ಬಿಡ್ತಾ ಇತ್ತು. ಅದಕ್ಕೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಂದು ಹಾಸ್ಪಿಟ್ಲ್ಗೆ ಹೋದ ತಕ್ಷಣ ಅವನಿಗೆ ಬ್ಲಡ್ ಟೆಸ್ಟ್ ಫಸ್ಟು, ಆಮೇಲೆ ಅವನಲ್ಲಿರೋ ಆ ಬ್ಲಡ್ ಟೆಸ್ಟಿಗೆ ಸಂಬಂಧಪಟ್ಟ ರಿಪೋರ್ಟ್ಸ್ ಬರೋ ಅಷ್ಟೊತ್ತಿಗೆ ಅವ್ನಿಗೆ ಅಲ್ಲೇ 2-3 ಸಾವಿರ ರೂಪಾಯಿ ಖರ್ಚಾಗಿರುತ್ತೆ. ಅವ್ನು ಯಾಕಪ್ಪ ಇದು ಬಂತು, ದುಡ್ಡು ಖರ್ಚು ಮಾಡ್ಸೋಕ್ಕೆ ಈ ರೋಗ ಬಂತ ಅಂತ ಬೈಕೊಂಡು ಮನೆಗೆ ಬರುವಂಥ ಪರಿಸ್ಥಿತಿಗಳಿದೆ. ಅಂಥದ್ದು ಒಂದು ಎರಡಲ್ಲ. ಹಿಂದೆ ನೆಗಡಿ ಬಂದರೆ ಯಾರೂ ಡಾಕ್ಟರ್ಗಳು ನೋಡ್ಕೊಂಡು ಹೋಗ್ತಾ ಇರಲ್ಲ. ಒಂದು ಅರಿಶಿನದ ಕೊಂಬಿಗೆ ಬೆಂಕಿ ಅಂಟಿಸ್ಕೊಳ್ಳೋರು, ಅದರ ಹೊಗೆ ಕುಡಿಯೋರು, ಮೇಲಾಗ್ತಾ ಇತ್ತು. ಅಂದರೆ ಅರಿಶಿನದ ಕೊಂಬಿನಲ್ಲಿ ಎಷ್ಟು ಔಷಧ ಗುಣಗಳಿದೆ ಅನ್ನೋದನ್ನ ನಮ್ಮ ಹಿರಿಯರು ಬಲ್ಲರು, ನಮಗ್ ಗೊತ್ತಿಲ್ಲ. ಬೆಳ್ಳುಳ್ಳಿ ಬಹಳಷ್ಟು ಆಯುರ್ವೇದಿಕ್ ಲಕ್ಷಣ ಇರುವಂಥ ಒಂದು ವಸ್ತು ಅದು. ಈರುಳ್ಳಿ, ಈವನ್ ಸೌತೆಕಾಯಿ ಎಲ್ಲದರಲ್ಲೂ ಇದೆ. ಬಟ್ ಯಾವುದ್ರಲ್ಲಿ ಯಾವ ಗುಣ ಇದೆ ಅಂತ ಅರ್ಥಕೊಳ್ಬೇಕಾಗಿರೋದಕ್ಕೆ ನಿಮ್ಮಂಥವರು ರಿಸರ್ಚ್ ಮಾಡಿ ಮತ್ತೆ ಸಮಾಜಕ್ಕೆ ಹೇಳಬೇಕಾದಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಹಾಗಾಗಿ ಯಾವ ಸಸ್ಯವೂ ಸಹ ಭಗವಂತ ಭೂಮಿ ಮೇಲೆ ಕೊಟ್ಟಿದ್ದಾನೆ ಅಂದ್ರೆ ಅದು ಕಳೆ ಅಂತೂ ಅಲ್ಲ, ಅದು ಬೇರೆ ಯಾವುದೋ ಒಂದಕ್ಕೆ ಆಹಾರ ಆಗಿರುತ್ತೆ, ಬೇರೆ ಒಂದಕ್ಕೆ ಒಂದು ವಿಚಾರಕ್ಕೋಸ್ಕರನೇ ಅದರ ಜನನವಾಗಿರುತ್ತೆ. ಅದನ್ನ ತಿಳ್ಕೊಂಡು ನಾವು ಯಾವುದನ್ನ ಬೆಳೆಸಿದ್ರೆ ನಮಗೆ ಅನುಕೂಲ ಪ್ಲಸ್ ಪ್ರಕೃತಿಗೆ ಅನುಕೂಲ ಅನ್ನೋದರ ದೃಷ್ಟಿನಲ್ಲಿ ಮುಂದುವರಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು, ಮತ್ತು ಇವರೆಲ್ಲ ಸಹ ಮಾಡ್ತಾ ಇರುವಂಥ ಉದ್ದೇಶ ಏನಂದ್ರೆ ಪ್ರಕೃತಿಯ ಸಮತೋಲನಕ್ಕೆ ನಮ್ಮ ಕೊಡುಗೆ ಹೇಗಿರಬೇಕು, ಏನಿರಬೇಕು ಅನ್ನೋದ್ರ ಬಗ್ಗೆ ಎಚ್ಚರಿಸುವಂತ ಒಂದು ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಬರ್ತಾ ದಾರಿನಲ್ಲಿ ನನ್ನ ಸ್ನೇಹಿತರು ಹೇಳಿದ್ರು, ಗುಜರಾತ್ನ ಕಚ್ನಲ್ಲಿ ಭೂಕಂಪ ಆದಂಥ ಸಂದರ್ಭದಲ್ಲಿ ಅದನ್ನ ರಿಸರ್ಚ್ ಮಾಡಕ್ ಒಬ್ರು ಹೋಗ್ತಾರೆ, ಯಾಕೆ ಇಲ್ಲಿ ಇಷ್ಟೊಂದು ಭೂಕಂಪದ ಪ್ಯಾರಾಮೀಟರ್ಸ್ ಕೆಲಸ ಮಾಡ್ತು ಅಂತ. ಕಾರಣ ಏನು ಅಂದ್ರೆ ಆ ಇಡೀ ಪ್ರಾಂತ್ಯದಲ್ಲಿ ಮರಗಳ ಸಂಖ್ಯೆ ಬಹಳ ವಿರಳವಾಗಿರುತ್ತೆ, ಮರಗಳಿರಲ್ಲ, ಸಸ್ಯಗಳಿರಲ್ಲ, ಭೂಕಂಪ ಆಗಕ್ಕೆ ಇದು ಒಂದು ಕಾರಣ ಅಂತ ಹೇಳಿ ರಿಸರ್ಚ್ ಇಂದ ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ನಮಗೆ ಭಗವಂತ ಕೊಟ್ಟಂತ ಅನೇಕ ಗಿಡಗಳು, ಮರಗಳು ಇವತ್ತು ಭೂಮಿ ಮೇಲೆ ತಾನಾಗ್ ತಾನು ಹುಟ್ಟುತ್ತಾ ಇದೆ. ನೀವು ನೀರು ಹಾಕಿಲ್ಲ, ನೀವು ಬೆಳೆಸಿಲ್ಲ, ಆದ್ರೆ ಅದನ್ನ ನಾಶ ಮಾಡುವಂತ ಕೆಲಸ ನಾವು ಮಾಡಬಾರ್ದು. ಅದ್ರ ಮಧ್ಯೆ ಬಹಳಷ್ಟು ಜೀವಿಗಳು ಬದುಕ್ತಾ ಇದೆ. ಇವತ್ತು ಜೇನುಗಳನ್ನ ನಮಗೆ ಪೆಟ್ಟಿಗೆ ಕೊಟ್ಟು ಅದನ್ನ ಬೆಳೆಸುವಂತ ಹಂತಕ್ಕೆ ನಾವು ತಲುಪಿದ್ದೀವಿ. ಸ್ವಾಭಾವಿಕವಾಗಿದ್ದಂಥ ಜೇನನ್ನ ನಾವು ನಾಶ ಮಾಡಿದ್ದೀವಿ. ಅದು ನಮ್ಗೆ ಯಾವತ್ತೂ ಕೆಟ್ಟ ಜೀವ ಅಲ್ಲ, ಅದು ರೈತನಿಗೆ ಮಿತ್ರ ಅದು. ಆದ್ರೆ ನಾವು ಅದನ್ನ ನೋಡುವಂತ ದೃಷ್ಟಿ ಬದಲಾಗಿದೆ. ಹೀಗೆ ನೂರಾರು ಜೀವ ವೈವಿಧ್ಯಗಳ ಜೊತೆನಲ್ಲಿ ನಾವು ಇವತ್ತು ಬದುಕಬೇಕಾಗಿರೋದ್ರಿಂದ ಸದಾಕಾಲ ಧನಾತ್ಮಕವಾದ ಚಿಂತನೆಯಿಂದ ಮುಂದುವರಿಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಕರೆದಿಲ್ಲ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಯೋಜನೆಯನ್ನು ಸಹ ಪ್ರಕೃತಿಗೆ ಪೂರಕವಾಗಿರಲಿ ಅಂತ ಹೇಳಿ ಮತ್ತೆ ಇರೋಣ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.